Hi friends, very good morning ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ನಾನು ಮಾತ್ರ ಸೂಪರ್ ಆಗಿದ್ದೀನಿ. ಇದೊಂದು ವೆಹಿಕಲ್ 1110 ವೆಹಿಕಲ್ ಐಸರ್ದು wiring ಎಲ್ಲ ಸುಟ್ಟೋಗಿದೆ, ಪೂರಾ ಕರ್ಕಲಾಗಿದೆ ಚೆಸ್ಸಿಸ್ wiring. ಅದನ್ನು ಇವತ್ತು ಹೇಗೆ ರಿಪೇರಿ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. I mean, ನಾವು ಹೊಸ ತರಿಸಿದ್ವಿ, ಅದು ಬೇರೆ ಬಂದಿದೆ. ಅದಕ್ಕೆ ಹೇಗೆ ಅಲ್ಟ್ರೇಷನ್ ಮಾಡೋದು, ನಿಮಗೂ ಹೀಗೆ ಆದರೆ ಹೇಗೆ ಅಲ್ಟ್ರೇಷನ್ ಮಾಡೋದು ಅಂತ ನಾನು ತೋರಿಸ್ಕೊಡ್ತೇನೆ. ಇದೇ ನೋಡಿ wiring ಹಾರ್ನೆಸ್ಸು. ಇದು ನೋಡಿ ಹೇಗೆ ಸುಟ್ಟೋಗಿದೆ ಅಂತಂದು. ಚೆಸ್ಸಿಸ್ಲಿಂದ ಇದು ಇಲ್ಲಿ ಡ್ಯಾಶ್ಬೋರ್ಡ್ಗೆ ಬರುತ್ತೆ. ನೋಡಿ ಹೇಗೆ ಸುಟ್ಟೋಗಿದೆ ನೋಡಿ. ನಮ್ಮ ಎಲೆಕ್ಟ್ರಿಷನು ಅದನ್ನು ಹೇಗೆ ಅಲ್ಟ್ರೇಷನ್ ಮಾಡ್ತಾರೆ. ಹೊಸದು ನೋಡಿ ಇಲ್ಲೇ ಫಿಟ್ ಮಾಡಿದ್ದೀವಿ ನಾವು ಆಲ್ರೆಡಿ. ನೋಡಿ ಫ್ರೆಂಡ್ಸ್, ಇದು ಕಲರ್ ಕೋಡಿಂಗು ನಾವು ಚೇಂಜ್ ಮಾಡ್ಕೋಬೇಕಷ್ಟೇ. ಹಳೇದೇನು ಕಲರ್ ಕೋಡಿಂಗ್ ಇರುತ್ತಲ್ಲ ಅದ್ರ ಪ್ರಕಾರ ನಾವು ಇದನ್ನ ಹೊಸದು ಮಾಡ್ಕೋಬೇಕು. ಹಂಗಾದರೆ ನಮಗೆಲ್ಲ ವೈರಿಂಗಲ್ಲಿ ಕರೆಂಟ್ ಏನಿರುತ್ತೆ ಅದು ಕರೆಂಟ್ ಸಪ್ಲೈ ಕರೆಕ್ಟ್ ಆಗುತ್ತೆ. ಇದು ನೋಡಿ 20 ಪಿನ್ ಕನೆಕ್ಟ್ರ್ ಐತೆ ಇದು. 20 ಪಿನ್ ಕನೆಕ್ಟ್ರ್ ಇದೆ ಇದು. ಅದು 20 ಪಿನ್ ಕನೆಕ್ಟ್ರ್ ಇದೆ. ಕನೆಕ್ಟ್ರ್ ಮಾತ್ರ ಸೇಮ್ ಇದೆ, ಅದು wiring ಕೋಡ್ ಮಾತ್ರ ಚೇಂಜ್ ಆಗಿರುತ್ತೆ. ಕಲರ್ ಕೋಡಿಂಗ್ ಬರುತ್ತಲ್ಲ ವೈರಿಂದ, ಅದು ಚೇಂಜ್ ಆಗಿರುತ್ತೆ. ಇದು ನೋಡಿ 20 ಪಿನ್ ಕನೆಕ್ಟ್ರ್ ಇದೆ. ನಮ್ಮ ಟೆಕ್ನಿಷಿಯನು ತುಂಬ ಶಾರ್ಪಾಗಿ ಮಾಡ್ತಿದ್ದಾರೆ, ಸಿಕಂದರ್ ಅಂತಂದು. ನೋಡಿ ಅದರದ್ದೇ ಒಂದು ಈಗ ಹಳೇದೇನಿರುತ್ತಲ್ಲ ಅದು ಕನೆಕ್ಟ್ರದು ಯಾವ್ಯಾವ ಕಲರ್ ಇದೆ ಏನೇನಂತಂದು ಎಲ್ಲ ಬರ್ಕೊತಿದ್ದಾರೆ ಅವನು ಪಿನ್ ವೈಸ್. ಆ ಪಿನ್ ಪ್ರಕಾರ ಇದಕ್ಕೆ ನಾವು ಅಲ್ಟ್ರೇಷನ್ ಮಾಡಬೇಕೀಗ. ಹಾಗಾದರೆ ಅದು ಕರೆಕ್ಟಾಗಿ ಸಪ್ಲೈ ವಿಸ್ಕಸಿಂದಾಯಿತು, ಇಂಡಿಕೇಟ್ರದಾಯಿತು, ಬ್ಯಾಕ್ ಲೈಟಿಂದಾಯಿತು, ಬ್ರೇಕ್ ಲೈಟಿಂದಾಯಿತು, ಟೇಲ್ ಲ್ಯಾಂಪು, ಅದರದ್ದೆಲ್ಲ ಕನೆಕ್ಷನ್ ಅದರೊಳಗೆ ಇರುತ್ತೆ. ಸ್ಪೀಡೋ ಸೆನ್ಸರ್ದಾಯಿತು. ಇದು BS3 1110 vehicle ಇದು. ಅದಕ್ಕೆ ಅಲ್ಟ್ರೇಷನ್ ಮಾಡ್ತಿದ್ದೀವಿ ಈಗ. ನೋಡಿ 20 ಪಿನ್ ಕನೆಕ್ಟ್ರ್, ವೆಹಿಕಲ್ ನಂಬರು ಎಲ್ಲ ಹಾಕೊಂಡು ಇಟ್ಕೊಂಡಿದ್ದಾನೆ. 20 ಕಾಲಮ್ ಹಾಕ್ಕೊಂಡಿದ್ದಾನೆ. ಅಂದರೆ ಇದು 20 ಪಿನ್ ಕನೆಕ್ಟ್ರದು. ಓಕೆ, ಪಿನ್ 1, ಪಿನ್ 1 ಒಳಗೆ ಯಾವ ವೈರ್ ಇದೆ? ಆರೆಂಜ್ ವೈರ್ ಇದೆ. ಪಿನ್ 2 ಅಲ್ಲಿ ಯಾವುದಿದೆ? Orange and grey, orange and grey ಇದೆ. ಪಿನ್ 3, ಪಿನ್ 3ಯಲ್ಲಿ ಗ್ರೇ ಇದೆ.
ಪಿನ್ 3ಯಲ್ಲಿ ಗ್ರೇ ಇದೆ. ಹೀಗೆ ಎಲ್ಲ ಒಂದೊಂದಾಗಿ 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 ಬರ್ಕೊಂಡು ಈ ಲಿಸ್ಟ್ ತೊಗೊಂಡು ನಾವು ಹಳೇದು ಹೊಸದೇನು ಹಾಕಿದ್ದೀವಿ ವೆಹಿಕಲ್ಗೆ, ಅಲ್ಲಿ ನಾವು ಅಲ್ಟ್ರೇಷನ್ ಮಾಡೋರಿದ್ದೇವೆ. ನೋಡಿ, ಈಗ ಈ ಪಿನ್ ಗ್ರೇ ಇತ್ತಂದ್ರೆ ಈಗ ಒಂದನೇ ಪಿನ್ ಆರೆಂಜ್ ಇದೆ, ಅದು ಹೊಸದ್ರಲ್ಲಿ ಬ್ಲ್ಯಾಕ್ ಇದೆ, ಹೀಗೆ ಬೇರೆ ಬೇರೆ ಕಲರ್ ಇದೆ ಅವು. ಅದ್ರ ಸಲುವಾಗಿ ನಾವು ಈಗ ಏನು ಮಾಡ್ತಿದ್ದೀವಿ ಅಂದರೆ ಇದೆಲ್ಲ ಲಿಸ್ಟ್ ಔಟ್ ಮಾಡ್ಕೊತಿದ್ದೀವಿ ಎಲ್ಲ ಪೇಪರಲ್ಲಿ. ನೋಡಿ, ಈಗೆಲ್ಲ ಲಿಸ್ಟ್ ಔಟ್ ಮಾಡಿಕೊಂಡು ಈ ಲಿಸ್ಟನ್ನು ಅಲ್ಲಿ ತೊಗೊಂಡೋಗಿ ನಾವು ಏನು ಹೊಸ ವೈರ್ ಫಿಟ್ ಮಾಡಿದ್ದೀವಲ್ಲ ಅಲ್ಲಿ ನಾವು ಕಲರ್ ಕೋಡಿಂಗ್ ಮಾಡಿಕೊಂಡ್ರೆ ನಮಗೆ ವೆಹಿಕಲ್ ಯಾವ ಪ್ರಾಬ್ಲಮ್ ಬರಲ್ಲ. ಇಲ್ಲಾಂದರೆ ನಾವು ಈಗ ಅದೇ ವೈರ್ ಹಾಕೊಂಡ್ರೆ ಯಾವ್ದಾದ್ರು ಶಾರ್ಟ್ ಆಗೋದು ಚಾನ್ಸಸ್ ಇರುತ್ತೆ. ಅರ್ಥಿಂಗ್ ಮೇನ್ ಎಲ್ಲ ಮಿಕ್ಸ್ ಆಗಿ ಶಾರ್ಟ್ ಆಗೋ ಚಾನ್ಸಸ್ ಇರುತ್ತೆ, wiring ಮತ್ತು ಸುಟ್ಟೋಗೋ ಚಾನ್ಸಸ್ ಇರುತ್ತೆ. ಅದ್ರ ಪ್ರಕಾರ ನಾವು ಹೀಗೆ ನಾವೆಲ್ಲ ಸ್ಟಡಿ ಮಾಡಿಕೊಂಡು ಮಾಡ್ತಿದ್ದೀವಿ. ಈ ವಿಡಿಯೋ ನಿಮಗೆ ಲೈಕ್ ನಿಮಗೆ ಒಳ್ಳೇದು ಅನಿಸಿದರೆ, ಏನಾದ್ರು ಇನ್ಫಾರ್ಮೇಷನ್ ಸಿಕ್ಕಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ನಮ್ಮ ಚಾನಲ್ನ ನಮಗೂ ಬೆಳೆಸಿ. ನೋಡಿ ಫ್ರೆಂಡ್ಸ್, ಈಗೆಲ್ಲ ಬರ್ಕೊಂಡಿದ್ದೀವಿ 20 ಪಿನ್ನ, 20 ಪಿನ್ನಿಂದಿದು. ನೋಡಿ, ಈಗೆಲ್ಲ ಬರ್ಕೊಂಡಿದ್ದೀವಿ. ನೋಡಿ ಫ್ರೆಂಡ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೋಡಿ, ಈಗೆಲ್ಲ ಅಲ್ಟ್ರೇಷನ್ ಮಾಡ್ಕೊಂಡಿದ್ದೀವಿ.
मैं जा रहा हूँ, ईद को आ रहा हूँ।
ನೋಡಿ, ಹೀಗೆ ಅಲ್ಟ್ರೇಷನ್ ಮಾಡ್ಕೊಂಡಿದ್ದೀವಿ, ವೈರ್ನ ಟೇಪ್ ಹೊಡೆದಿದ್ದೀವಿ ಅದಕ್ಕೆ. ನೋಡಿ ಫ್ರೆಂಡ್ಸ್, ಈಗೆಲ್ಲ ಟೇಪ್ ಹೊಡ್ಕೊಂಡಿದ್ದೀವಿ. ಓಕೆ ಆಗೈತಿ ಗಾಡಿ, ಎಲ್ಲ ಸ್ಟಾರ್ಟ್ ಆಗ್ತೈತೆ, ಎಲ್ಲ ಇಂಡಿಕೇಟರ್ ಬರ್ತವೆ, ಹೆಡ್ಲೈಟ್ ಬರ್ತೈತೆ, ಹಾರ್ನ್ ಬರ್ತೈತೆ, ಬ್ರೇಕ್ ಲೈಟ್ ಬರ್ತೈತೆ, ಎಲ್ಲ ಬರ್ತಾಯಿದೆ. ಈಗ ಟ್ರಯಲ್ ಹೋಗ್ಬೇಕಂತಂದು ಎಲ್ಲ ಫಿಟ್ ಮಾಡ್ತಾಯಿದ್ದೀವಿ. ಟ್ರಯಲ್ ಹೋಗೋಣ ಫ್ರೆಂಡ್ಸ್ ಇವಾಗ. ನೋಡಿ ಫ್ರೆಂಡ್ಸ್, ಇವಾಗ ಟ್ರಯಲ್ ಬಂದಿದೆ ನಾವು. ಎಲ್ಲ ಗಾಡಿ ಓಕೆ ಇದೆ, ರನ್ನಿಂಗಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಡ್ರೈವರು ಎಲ್ಲ ಓಕೆ ಐತೆ ಅಂತ ಹೇಳಿದ್ದಾರೆ. ಡ್ರೈವರು ಭಾಳ ಖುಷಿ ಆದರು, ಸರ್ ಎಲ್ಲ ಚಲೋ ಆಗಿದೆ ಅಂತ ಹೇಳಿದರು. ವೆಹಿಕಲ್ ಮಾತ್ರ ಫಸ್ಟ್ ಕ್ಲಾಸ್ ಆಗಿ ಓಡ್ತಿದೆ. ಇವರೇ ನೋಡಿ ಸಿಕಂದರ್ ಅಂತಂದು ಒಂದು ಎಲೆಕ್ಟ್ರಿಷಿಯನ್ನು, ಇವರು ಜುನೇದ್ ಅಂತ ಎಲೆಕ್ಟ್ರಿಷಿಯನ್ನು. ನೋಡಿ ಫ್ರೆಂಡ್ಸ್, ಇವರೆಲ್ಲ ಗುಡ್ ವರ್ಕರ್ಸ್, ಎಲ್ಲ ಒಳ್ಳೆ ಕೆಲಸ ಮಾಡ್ತಾರೆ. ನೋಡಿ, ಗಾಡಿ ರೆಡಿ ಆಯಿತು. ನೋಡಿ ಫ್ರೆಂಡ್ಸ್, ಗಣಪತಿಗೊಂದು ನಮಸ್ಕಾರ ಮಾಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ನಮಗೂ ಬೆಳೆಸಿ ಫ್ರೆಂಡ್ಸ್. Okay friends, bye.